ಬಾ ಬಾ ತಾತ, ಈ ಕಡೆ ಬಾ.
ಸ್ವಲ್ಪ ಮಣ್ಣು ಹಾಕಿ ಹಾಕ್ಬಿಡು, ಸ್ವಲ್ಪ ಲೂಸ್ ಮಾಡ್ಬಿಡು.
ಇಲ್ಲಿ ಇಲ್ಲಿ ಇಲ್ಲ ಅಲ್ಲಿಗೆ.
ಅಲ್ಲಿ ಈ ಕಡೆ ಹೊಡೆದ್ಬಿಡಿ, ಈ ಗಡ್ಡೆ ಕಟ್ಬಿಡಿ. ಬರ್ತಾ ಇಲ್ಲ,
ದಾರ ಕಟ್ಟಿದೆ ಅತ್ತೆ. ಏ ಎದುರ್ತದೆ. ಇಲ್ಲಿ ನೋಡಿಯಪ್ಪ, ಇಲ್ಲಿ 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 ಬಾ, ಇಲ್ಲಿ ಬಾ, ಈ ಕಡೆ ಈ ಕಡೆ ಬಾ, ಈ ಕಡೆ ಈ ಕಡೆ ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಇಲ್ಲಿ. ಹಾಂ ಹಾಂ ಬಾ, ಇನ್ನೊಂದು ಸ್ವಲ್ಪ, ಇನ್ನೊಂದು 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 ಮಾಡು.
ಬರ್ತಾ ಇಲ್ಲ, ಇದು ಕಾಲು ಲೂಸ್ ಮಾಡ್ಬೇಕು ಕಾಲ.
ಅಲ್ಲ ಇಲ್ಲ, ತೆಗೀರಿ, ಬರ್ತದೆ ಬರ್ತದೆ.
ಸ್ವಲ್ಪ ಸ್ವಲ್ಪ ಮನೆ ಕೊಡಿ.
ಇಲ್ಲ ಇಲ್ಲೊಂದು ಸ್ವಲ್ಪ ಎತ್ತಪ್ಪ, ಇಲ್ಲೇ ಎತ್ತು, ಬರ್ತದೆ, ಹಿಂಗೆ ಬಂದ್ಬಿಡ್ತದೆ, ಎತ್ಬಿಡು. ನೈ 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 ನಿಕಲ್ನ. ಇವಾಗ ಬರ್ತದೆ ಬಿಡಿ, ಇವಾಗ ಬರ್ತದೆ. ಈ ಕಡೆ ಈ ಕಡೆ ಎತ್ತಿ ಬಂದ್ಬಿಡ್ತು ಬಿಡಿ.
ಏಯ್.
ಹೋಗಿಲ್ಲ, ಹಗ್ಗ ಒಳಗಡೆ ಹೋಗಿಲ್ಲ. ಅಲ್ಲ ಬರ್ತದೆ ಬಿಡಿ ಇವಾಗ.
ಏಯ್.
ಇಲ್ಲ
ಒಂದೇ ನಿಮಿಷ.
ಅಲ್ಲ ಇಲ್ಲ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಹಗ್ಗ. ಏ ಹೋದ್ರ ಪಾವ ಬಂದಿದೆ ನೋಡಿ, ಹಗ್ಗ ಬಂದಿದೆ ಆ ಕಡೆ.
ಹಗ್ಗ ಕಟ್ಟ ಹಿಂಗೆ ಎತ್ತು ಬಿಡ್ತೀನಿ ತಾನೇ ಕಾಲ ಕಾಲ.
ಆಯ್ತು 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 ಆಯ್ತು.
इधर खींच के ले आओ। इधर इधर आप भी इधर खींचो, हम भी इधर खींचो, इधर पीछे लाओ।
ಸಾಲ ಅಂತ ಇರಣ್ರ ಕಟ್ಟಂಡ.
रस्सी के नीचे नीचे पीछे नहीं आना चाहिए रस्सी।
ಎದ್ದು ಇಡಿ ಬಾಬಾ.
ಕಟ್ಟಿ
ಬಾ.
ಹಂಗೆ.
ಅಲ್ಲಿ ಮ್ಯಾಲ ಕಟ್ಟು, ಮ್ಯಾಲ ತುದಿ ತುದಿ ಹಂಗ್ ಬೇಡ, ತುದಿ ಕಟ್ಟು ಮೇಲ್ಗಡೆ.
ಪೈ ಪೈ ಕಟ್ ಲೂಸ್ಗೆ ಅಟ್ಲ ಕಟ್ಟೋದು పక్కన లాస్ట్ ఏంటి?
ಟೀಟಾಗಿ ಹೇಳ್ತೆ ಅಲ್ಲ, ಹಂಗ್ ಬೇಡ, ಮ್ಯಾಲ ಕಟ್ಟು ಮ್ಯಾಲ ಸುಮ್ಮನೆ.
ಊರ್ಗ ಒಂದ್ 3 ಗಂಟೆ.
नहीं नहीं नहीं, हाँ
ಇನ್ನ ಮ್ಯಾಲ ಅಲ್ಲಿ ಕಟ್ಟು, ಇನ್ನು ಮೇಲೆ.
उधर भी, हाँ, उधर भी, हाँ.
ಸಾಕು ಸಾಕು, ಅಷ್ಟೇ ಹಾಕು, ಅಲ್ಲಿ ಹಾಕು. ಅದು ಏನು ಬೇಡ, ಕಟ್ಟಾದ್ರೆ ಅದೇನಾಗಲ್ಲ ಬಿಡಿ. ಈ ಕಡೆ ಬಾ ಯಜಮಾನ್ರ.
ನೀನು ಬಸ್ಸಿಡೆ.
ಇನ್ನೊಂದು ಸ್ವಲ್ಪ ಈ ಕಡೆ ಬಾ, ಈ ಕಡೆ ಬಾ, ಬಾಂಡ್ಲಿ ಈ ಕಡೆ ಬರಲಿ. ತಾತ ಮೇಲೆ ಬಂದ್ಬಿಡು, ಮೇಲೆ ಬಂದ್ಬಿಡು ನೀನು. ನೀ ಮೇಲೆ ಬಾ, ಮೇಲೆ ಬಾ.
ಸೈಡಾಗ ಸೈಡಾಗ.
ದಾರ ತೆಗಿ.
रस्सी रस्सी
ಅಲ್ಲ, ನೀವು ಗಾಡಿ ತೆಗೆದ್ಬಿಡಿ, ಗಾಡಿ ತೆಗೆದ್ಬಿಡಿ, ಬಂದ್ಬಿಡ್ತದೆ.
ಹೇಯ್
रस्सी पकड़ो, रस्सी पकड़ो, वापिस गिर जाए।
ಹೇಯ್,
ಇರಿ ಇರಿ, ಒಂದು ಸ್ವಲ್ಪ ಹೊತ್ತು, ಒಂದು ಸ್ವಲ್ಪ ಹೊತ್ತು ಕುಂತ್ಕೊಂಡು ಹೋಗ್ಲಿ ಇರಿ, ಸುಸ್ತಾಗ್ಬಿಟ್ಟೈತೆ ಅದು.
गिर गया वापिस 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 वापिस।
ಗಡ್ಡೆಗೆ ಎಳ್ಕೊಳ್ಳೋಣ.
ಅಲ್ಲಲ್ಲ ಇಲ್ಲ ಅಲ್ಲ, ಹಗ್ಗದಲ್ಲೇ ಎತ್ತು, ಹಗ್ಗದಲ್ಲೇ ಎತ್ಬಿಡ್ಲಿ ರೀ, ಹಗ್ಗದಲ್ಲೇ ಎತ್ಬಿಡ್ಲಿ, ಹಗ್ಗದಲ್ಲೇ ಎತ್ತಲಿ.
ಅಲ್ಲೇ ಇರ್ಲಿ ಬಿಡು.
ಉದರ್ ಉದರ್ ಬಿಡಿ.
ಏ ಇಲ್ಲ, ಹಗ್ಗ ಹಗ್ಗ ಎತ್ತು, ಹಗ್ಗದಲ್ಲೇ ಎತ್ತು.
ಇದಾಗ ಮುಂದಕ್ಕೆ ಬಾ. ಹಾಕ ಹಾಕ.
ಏ ಸೆಕೆಂಡ್ ಮೇಟ್ ಅಲ್ಲ, ಸೆಕೆಂಡ್ ಮೇ.
ನೀ ದೂರ ಬಾ, ಈ ಕಡೆ ಬಾ ನೀನು.
ನೀನು ಹಾಗೆ ಉದರ್ ಉದರ್ ಜಾವ.
ಹಂಗೆ ಸ್ವಲ್ಪ, ಹಂಗೆ ಸ್ವಲ್ಪ.
ಬಿಡಿ, ಸಾಕು ಬಿಡಿ, ಸಾಕು ಬಿಡಿ, ಸಾಕು ಸಾಕು
ಹಾಂ, ಬೇಡ, ಸಾಕು, ಬೇಡ.
ಬಿಡಿ, ಒಂದು ಸ್ವಲ್ಪ ಹೊತ್ತು ಕುಂತ್ಕೊಳ್ಳಿ.
ಬಗ್ಗಿ ಟೈಟ್ ಮಾಡು, ಬಗ್ಗಿ ಟೈಟ್ ಮಾಡು.
रस्सी निकाल दो, रस्सी निकाल।
ಡೌನ್ ಮಾಡು, ಡೌನ್ ಮಾಡು ಸ್ವಲ್ಪ.
ಹಂಗೆ ಒಂದು ತಳ್ಬೇಡ, ಅದಕ್ಕೆ ಕುಂತ ಅದಕ್ಕೆ ಅಲ್ಲಿಗೆ ಮೇಲೆ ಹಾಕೊಂಡು ಸಾಕಿದು.